ವರದಾ ಮತ್ತು ಅಘನಾಶಿನಿ ವೇದಾವತಿ ನದಿ ಜೋಡಣೆಗಳ ಪ್ರಸ್ತಾವನೆ ಕೈಬಿಡಬೇಕು ಅನ್ನುವ ಆಗ್ರಹದೊಂದಿಗೆ ಇವತ್ತು sirsi ಯಲ್ಲಿ ಬೃಹತ್ ಸಮಾವೇಶ ನಡೆದಿದೆ. ಸುಮಾರು 23,000ಕ್ಕೂ ಹೆಚ್ಚು ಜನ ಸೇರಿದ್ದಾರೆ. ನಮ್ಮ ಒತ್ತಾಯ ಏನಂತಂದರೆ, ಈ ಜಿಲ್ಲೆಯ ಜೀವನಾಡಿಯಂತಿದ್ದಂಥ ಈ ನದಿಗಳನ್ನು ಉಳಿಸಬೇಕು ಮತ್ತು ಅವುಗಳ ನೀರಿಗೆ ಬಳಕೆಗೆ ಇಲ್ಲೇ ವಿಪುಲ ಅವಕಾಶ ಇದೆ. ಇಲ್ಲಿ ಅನೇಕ ಕಡೆ ನೀರಾವರಿ ಆಗಲಿಲ್ಲ, ಕುಡಿಯುವ ನೀರಿನ ಕೊರತೆ ಇದೆ. ಹೀಗಾಗಿ ಇಲ್ಲಿಯೇ ಅವುಗಳ ಸಮರ್ಪಕ ಬಳಕೆಗೆ ಬೇಕಾಗುವ ರೀತಿ ಯೋಜನೆಗಳು ಬರಲಿ. ಮತ್ತು ಎತ್ತಿನಹೊಳೆ ಯೋಜನೆ ಈಗಾಗಲೇ ವಿಫಲ ಆಗಿದ್ದು ನಮ್ಮೆಲ್ಲರ ಮುಂದೆ ಕಣ್ಮುಂದಿದೆ. ಆದ್ದರಿಂದ ಮತ್ತು ಅಂಥದ್ದೇ ವಿಫಲತೆಗೆ ನಾವು ಅವಕಾಶ ಕೊಡೋದು ಬೇಡ. ನೋಡಿ, ಎತ್ತಿನಹೊಳೆ ಯೋಜನೆ ವಿಫಲ ಆದಿಂದ ಸಾವಿರಾರು ಕೋಟಿ ರೂಪಾಯಿ ವ್ಯರ್ಥ ಆಯಿತು, ಸುಮ್ಮನೆ ಅದು ವ್ಯರ್ಥ ಆಗುತ್ತೆ. ಅದನ್ನು ಇಲ್ಲೂ ಕೂಡ ಆ ರೀತಿ ನಾವು ಮತ್ತೆ ವ್ಯರ್ಥವಾಗುವ ಯೋಜನೆ ಮಾಡೋದು ಬೇಡ ಎನ್ನುವುದು ನಮ್ಮ ಒತ್ತಾಯ ಅಷ್ಟೇ, ಮತ್ತೇನಿಲ್ಲ.
ಈಗ ಯೋಜನೆ ಯಾವ ರೀತಿ ಇದೆ, ಎಷ್ಟು ಈ ಪಶ್ಚಿಮ ಘಟ್ಟದ ಭಾಗದ ಎಷ್ಟು ಭಾಗದ ಸಮಸ್ಯೆಗಳಾಗುತ್ತೆ?
ಅದರ ವಿವರ ನಮ್ಮ ಪಕ್ಕ ನೆನಪಿಲ್ಲ, ತಕ್ಷಣ ನೆನಪಿಲ್ಲ, ನೋಡಿ ಹೇಳ್ಬೇಕು. ಅದನ್ನು ತಿಳಿದು ಹೇಳಿದಾರೆ, ತುಂಬ ಹೇಳಿದಾರಲ್ಲ ತಜ್ಞರು, ಅದನ್ನು ಅಂಕಿಅಂಶ ಹೇಳಿದಾರಲ್ಲ. ಹ್ಞೂ ಹ್ಞೂ
ಗುರುಗಳೇ, ಈಗ ಇವತ್ತು ನೀವು ಏನು ಸಮಾವೇಶ ಮಾಡಿದ್ರಿ, ಈ ಸಮಾವೇಶಕ್ಕೆ ಮತ್ತೊಂದು ಪ್ರತ್ಯೇಕ ಸಮಾವೇಶ ಬಗ್ಗೆ ಹಾವೇರಿಯಲ್ಲಿಯೂ ಸಹಿತ ಮಾಡ್ತೀವಿ ಅಂತಲೂ ಸಹಿತ ಬೊಮ್ಮಾಯಿ ಅವರು ಹೇಳ್ತಾ ಇದ್ದಾರೆ.
ಹ್ಞೂ
ಅಲ್ಲಿರುವಂಥ ಮಠಾಧೀಶರು ಸಹಿತ ನಾವು ಸಹಿತ ಒಂದಾಗಿ ಒಂದು ಸಮಾವೇಶ ಮಾಡೋಣ ಚರ್ಚೆ ನಡೀತದೆ.
ನಮ್ಮ ಮಾತಿನಲ್ಲದು ನಾವು ಹೇಳಿದ್ದೀವಿ, ಇಲ್ಲಿ ನಾವು ಬೇಡ ಅಂತೇಳಿ ಅಲ್ಲಿ ಬೇಕು ಅಂತ ಹೇಳಿ ಸಮಾವೇಶ ಮಾಡಬಹುದು. ಸರ್ಕಾರ ಇದ್ದು ಇದನ್ನು ವಸ್ತುನಿಷ್ಠವಾದ ಚಿಂತನೆ ಒಳಪಡಿಸಬೇಕು. ವಸ್ತುನಿಷ್ಠವಾದ ಚಿಂತನೆ ಮಾಡೋಕ್ಕೆ ವಿಜ್ಞಾನ ಸರಿಯಾದ ಅವಕಾಶ ಕೊಡಬೇಕು. ಈ ಹಿಂದೆ ವಿಜ್ಞಾನಿಗಳ ಮೇಲೆ ಪ್ರಭಾವ ಬೀರಿದ ಅನುಭವಗಳು ನಮಗಾಗಿದ್ದಾವೆ. ಅಥವಾ ವಿಜ್ಞಾನ ಸರ್ಕಾರ ಪರವಾಗಿ ಕೊಡ್ತಾರೆ ಅವರು. ಹಾಗೆ ಆಲೋಚನೆ ಮಾಡಬಾರ್ದು, ವಾಸ್ತವಿಕ ಪರವಾಗಿ ಕೊಡಬೇಕು. ಹಾಗೆ ಕೊಟ್ಟರೆ ಖಂಡಿತ ಇದನ್ನು ಬಿಡಬೇಕು ಅನ್ನೋದೇ ಬರುತ್ತೆ. ಇದು ನಮ್ಮ ವಿಶ್ವಾಸ ಇದೆ. ಯಾಕಂದ್ರೆ ನಾವು ಇದನ್ನು ಕುರಿತು ವೈಜ್ಞಾನಿಕವಾಗಿ ಚಿಂತನೆ ಕೊಟ್ಟರೆ ತುಂಬ ಮಾಡಿದ್ದೀವಿ. ಹಿಂದೊಮ್ಮೆ ಪ್ರಸ್ತಾಪ ಆಗಿತ್ತು, ಆವಾಗಲೂ ಮಾಡಿದ್ದೀವಿ, ಈಗಲೂ ಮತ್ತೆ ಎರಡು ಹಂತಲ್ಲೇ ಮಾಡಿದ್ದೀವಿ. ಎಲ್ಲೂ ಒಬ್ಬ ವಿಜ್ಞಾನಿ ಕೂಡ ಅದು ಬೆಂಬಲಿಸೋರಿಲ್ಲ. ಮತ್ತು ಅಷ್ಟೇ ಏಕೆ, ಹಿಂದೆ ಸರ್ಕಾರದಲ್ಲೇ ಇದ್ದ ವಿಜ್ಞಾನಿಗಳು ಅವರು ಕೂಡ ವಿವರಿಸ್ತಾ ಇದ್ದಾರೆ. ಹಿಂದೆ ಈಗ ಯಾರು ಆ ಪ್ರದೇಶಕ್ಕೆ ನೀರು ಹೋಗುತ್ತೋ ಆ ಪ್ರದೇಶದ ವಿಜ್ಞಾನಿಗಳ ಸಹಿತ ಅದನ್ನು ವಿವರಿಸ್ತಾ ಇದ್ದಾರೆ.
ಹಾಗಾಗಿ ವಸ್ತುನಿಷ್ಠವಾದ ಚಿಂತನೆ ಆಗಲಿ, ಆಗ ಸರ್ಕಾರ ಸರಿಯಾದ ದಾರ ಸಿಗತ್ತೆ.
TPRಗೆ ಸೈನನ್ನು ಹಾಕಿದ್ದೀನಿ ಅಂತ DK Shivakumar ಅವರು ಮೊನ್ನೆ ಕಾರವಾರಕ್ಕೆ ಬಂದಾಗಲೇ ಹೇಳಿರುವಂಥದ್ದು.
ಗೊತ್ತಾಗಿದೆ, ನನಗೆ ಗೊತ್ತಾಗಿದೆ.
ಈ ರೀತಿ ಈಗಾಗಲೇ ಸರ್ಕಾರ ಒಂದು ಕಡೆ ಅದನ್ನು ಮಾಡಲಿಕ್ಕಾಗಿ ಪ್ರಾಜೆಕ್ಟನ್ನು ರೆಡಿ ಮಾಡ್ಕೊಳ್ತಾ ಇದೆ. ಇನ್ನೊಂದು ಕಡೆ ಶರಾವತಿ ಪಂಪ್ ಸ್ಟೋರೇಜ್ ಕೂಡ ಈಗಾಗಲೇ ಅದನ್ನು ಕೂಡ ಮಾಡ್ತೀವಿ ಅಂತ ಹೇಳ್ತಾ ಇದೆ.
ಹ್ಞೂ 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 ಹ್ಞೂ
ಇದ್ರ ಬಗ್ಗೆ ಯಾಕೆ ಅಂತಂದರೆ ಸರ್ಕಾರ ಈಗ ಇರೋದು ಒಂದು ಕಡೆ ಈ ನಿಲುವನ್ನು ತಗೊಳ್ತಾ ಇರೋದು ಎಲ್ಲೋ ಒಂದು ಕಡೆ ಹಿನ್ನಡೆ ಆಗ್ತಾ ಇದೆಯಾ ಅಂತ, ಕಾನೂನಿನ ದಿಕ್ಕಿನತ್ತ ಹೋಗುವಂಥ ಪರಿಸ್ಥಿತಿ ಎದುರಾಗುತ್ತಾ ಅಂತ.
ಹ್ಞೂ ಯಾರಿಗೆ ಆಗಬಹುದು ಕಾಣುತ್ತೆ, ಆಗಬಹುದು ಕಾಣುತ್ತೆ. ಬಂದರೆ ಮಾಡಬೇಕಾದ ಪ್ರಸಂಗ ಬರ್ಬೋದು, ಕಾನೂನು ಪ್ರಯತ್ನನೂ ಕೂಡ ಮಾಡಬೇಕು ಪ್ರಸಂಗ ಬರ್ಬೋದು. ಅದೇ ಯಾವುದೇ ಕಾರಣಕ್ಕೂ ಜಿಲ್ಲೆಗಳ ನಡುವೆ ಒಂದು ದೊಡ್ಡ ವಿರಸ ನಿರ್ಮಾಣ ಆಗುವಾಗ ಆಗಬಾರ್ದು. ಇದನ್ನು ಸರ್ಕಾರದವರು ಗಮನ ಹರಿಸಬೇಕು. ನಮಗೂ ಅನೇಕ ಜನ ಶಿಷ್ಯರು, ಭಕ್ತರು ಆ ಜಿಲ್ಲೆಗಳಲ್ಲೂ ಕೂಡ ಇದ್ದಾರೆ. ಹಾಗಾಗಿ ಅದೊಂಥರದ ಜಿಲ್ಲೆಗಳ ನಡುವೆ ಒಂದು ದೀರ್ಘಕಾಲಿಕ ಅಥವಾ ಶಾಶ್ವತವಾದ ವಿರಸದ ಒಂದು ವಾತಾವರಣ ಬರೋಂಗೆ ಆಗಬಾರ್ದು. ಅದೇ ಸರ್ಕಾರ ಬಗೆಹರಿಸ್ಬೇಕು ಇದನ್ನು, ವಸ್ತುನಿಷ್ಠ ಚಿಂತನೆ ಬಗೆಹರಿಸ್ಬೇಕು.
ನದಿಗಳು ಅವುಗಳು ಕೂಡ ಜೀವಗಳೇ. ಭಗವಂತನ ಸೃಷ್ಟಿಯಲ್ಲಿ ನದಿಗಳು ಕೂಡ ಜೀವಗಳು, ಅಥವಾ ಇನ್ನೂ ಹೆಚ್ಚು ಹೇಳಬೇಕು ಅವುಗಳು ದೇವತೆಗಳು. ಆದ್ದರಿಂದ ಅವರಿಗೆ ದೇವರು ಪರಮಾತ್ಮ ಹರಿಯುವ ಸ್ವಾತಂತ್ರ್ಯ ಕೊಟ್ಟಿದ್ದಾನೆ. ಉಪನಿಷತ್ನಲ್ಲಿ ಒಂದು ಮಾತು ಬರ್ತದೆ, ಏತಸ್ಯವ ಅಕ್ಷರಸ್ಯ ಪ್ರಶಾಸನೆ ಗಾರ್ಗಿ ಪ್ರಾಚ್ಯೋ ಅನ್ಯಾನದ್ಯಸ್ಯಂದಂತೆ ಶ್ವೇತೇಭ್ಯ ಪರ್ವತೇಭ್ಯ ಪ್ರತೀಚ್ಯೋ ಅನ್ಯಾಹ ಅಂತ ಬೃಹದಾರಣ್ಯಕ ಉಪನಿಷತ್ನಲ್ಲಿ. ಯಾವ ನದಿಗಳು ಪೂರ್ವಕ್ಕೆ ಹರಿಬೇಕು, ಯಾವ ನದಿಗಳು ಪಶ್ಚಿಮಕ್ಕೆ ಹರಿಬೇಕು, ಇದು ಭಗವಂತನ ಆಜ್ಞೆ ಅಂತ ಹೇಳಿ. ಅದನ್ನು ನಾವು ಬದಲಾಯಿಸಿದರೆ ಭಗವಂತನ ಆಜ್ಞೆಗೆ ವಿರುದ್ಧವಾಗಿ ನಡ್ಕೊಂಡು ಹಾಗೇನೆ. ನಮಗೆ ಹೇಗೆ ಬದುಕುವ ಸ್ವಾತಂತ್ರ್ಯ ಇದೆಯೋ ಹಾಗೆ ಆ ನದಿಗೂ ಕೂಡ ಬದುಕುವ ಸ್ವಾತಂತ್ರ್ಯ ಇದೆ. ನೈಸರ್ಗಿಕ ಸ್ವಚ್ಛ ಹರಿವು ಉಳಿಸಿಕೊಳ್ತಕ್ಕಂಥ ಹಕ್ಕನ್ನು ನದಿಗಳಿಗೆ ನೀಡಬೇಕು ಅಂತ ಕಾನೂನು ನಿರ್ಮಾಣ ಆಗಬೇಕು ಅನ್ನೋಂಥ ಒಂದು ಬೇಡಿಕೆ ಕೂಡ ಇವತ್ತು ಈ ನಿರ್ಣಯದಲ್ಲಿ ಬಂದ ಗಮನಿಸಿರಬಹುದು. ನಮ್ಮ ವೇದಿಕೆಯಲ್ಲಿ ಜನಪ್ರತಿನಿಧಿಗಳು ಎಲ್ಲ ಪಕ್ಷ ಭೇದ ಮರೆತು ಒಟ್ಟಿಗೆ ಸೇರಿದ್ದಾರೆ. ಆದರೂ ಸಾಕಷ್ಟು ಚರ್ಚೆ ಮಾಡಿದ್ದಾರೆ, ತೀವ್ರವಾದ ಚರ್ಚೆಯನ್ನೇ ಮಾಡಿದ್ದಾರೆ. ಚರ್ಚೆ ಇರಲಿ, ಆದರೆ ಹೋರಾಟದಲ್ಲಿ ಒಗ್ಗಟ್ಟಿರಲಿ. ಒಗ್ಗಟ್ಟಾಗದಿದ್ದರೆ ಬಹಳ ಮುಂದೆ ದೊಡ್ಡ ಅಪಾಯ ಇದೆ. ಕೇಳಿಕೊಳ್ಳಿ, ಎಲ್ಲ ಜನಪ್ರತಿನಿಧಿಗಳು ಕೂಡ ಕೇಳ್ಕೊಳ್ಳಿ. ಒಗ್ಗಟ್ಟಾಗಿ ಹೋರಾಟ ಮಾಡದಿದ್ರೆ ಮುಂದೆ ದೊಡ್ಡ ಅಪಾಯ ಇದೆ. ಏನಂತಂದ್ರೆ ಸಾಮೂಹಿಕವಾಗಿ ಇಡೀ ಜಿಲ್ಲೆಯ ಜನ ಚುನಾವಣೆಯನ್ನು ಬಹಿಷ್ಕಾರ ಮಾಡ್ತಕ್ಕಂಥ ಕಾಲ ಬರ್ಬೋದು. ಆತ್ಮೀಯ.